ಪೊನ್ನಂಪೇಟೆ ತಾಲೂಕಿನ ಕಲ್ಲುಕೋರೆಯ ಶ್ರೀ ಚೈತನ್ಯ ಮಡಪುರ ಮುತ್ತಪ್ಪ ದೇವಾಲಯದ ವಾರ್ಷಿಕೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ಏಪ್ರಿಲ್ ಹತ್ತರ ಬುಧವಾರ ಬೆಳಿಗ್ಗೆ ಗಣಪತಿ ಹೋಮ, ಸಂಜೆ ಮುತ್ತಪ್ಪ ದೇವರ ಮಲೆ, ಮುತ್ತಪ್ಪ ದೇವರ ವೆಳ್ಳಾಟಂ, ರಾತ್ರಿ ಕಳಸಪೂಜೆ ಮತ್ತು ವಸೂರಿಮಾಲಾ ಅಮ್ಮನ ತೆರೆ ಹೊರಡುವುದು ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದವು. ವಿಶೇಷವಾಗಿ ವಸೂರಿಮಾಲಾ ಅಮ್ಮನ ತೆರೆ ಉತ್ಸವದಲ್ಲಿ ಭಕ್ತಾದಿಗಳ ಮನಸೂರೆಗೊಂಡಿತು. ಏಪ್ರಿಲ್ ಹನ್ನೊಂದರ ಬೆಳಿಗ್ಗೆ ಮುತ್ತಪ್ಪನ್ ಮತ್ತು ತಿರುವಪ್ಪನ್ ವೆಳ್ಳಾಟಂ ಪೈಂಗುತ್ತಿ ನೆರವೇರಿತು. ಕಲ್ಲುಕೋರೆಯಲ್ಲಿರುವ ಪಾಷಾಣಮೂರ್ತಿ ದೇವಸ್ಥಾನದಿಂದ ಮೆರವಣಿಗೆಯ ಮೂಲಕ ಮುತ್ತಪ್ಪ ದೇವರ ದೇವಸ್ಥಾನಕ್ಕೆ ಆಗಮಿಸುವುದು ಇಲ್ಲಿನ ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ದೇವಸ್ಥಾನ ಆಡಳಿತ ಮಂಡಳಿ ವತಿಯಿಂದ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ದೇವಸ್ಥಾನದ ಕಾರ್ಯದರ್ಶಿ ಜಿತೇಂದ್ರ ಮಾತನಾಡಿ, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಪೊನ್ನಂಪೇಟೆ, ಬೇಗೂರು, ಹರಿಹರ ಗ್ರಾಮಸ್ಥರ ನೆರವಿನಿಂದ ಶ್ರೀ ಮುತ್ತಪ್ಪ ದೇವರ ಜಾತ್ರಾ ಮಹೋತ್ಸವವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ. ಜಾತ್ರಾ ಮಹೋತ್ಸವದಲ್ಲಿ ಹಲವು ವರ್ಷಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ ಎಂದರು. ಇದೀಗ ಸ್ಥಳದ ಅಭಾವ ಇರೋದ್ರಿಂದ ಮುತ್ತಪ್ಪ ತಿರುವಪ್ಪ ವಸೂರಿಮಾಲಾ ದೇವರ ತೆರೆಯನ್ನ ಮಾತ್ರ ನಡೆಸಿಕೊಂಡು ಬರ್ತಾ ಇದ್ದಾರೆ. ಮುಂದಿನ ವರ್ಷಗಳಲ್ಲಿ ಕೂಡ ಭಕ್ತರ ಸಹಕಾರ ಇದೇ ರೀತಿ ಇದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸೇರಿ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನೆರವೇರಲಿ, ಶ್ರೀ ಮುತ್ತಪ್ಪ ದೇವರ ಆಶೀರ್ವಾದ ಇದೇ ರೀತಿ ಇರಲಿ ಎಂದು ಪ್ರಾರ್ಥನೆ ಮಾಡಿಕೊಂಡ್ರು. ಈ ಸಂದರ್ಭ ದೇವಸ್ಥಾನ ಸಮಿತಿ ಅಧ್ಯಕ್ಷ B K Mohan, Sunil, Rajiv, N S Mahadeva, Rajesh, Rakesh, Charan, Thomas ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ಎರಡೂ ದಿನಗಳ ಕಾಲ ನಡೆದ ಕಲ್ಲುಕೋರೆಯ ಶ್ರೀ ಚೈತನ್ಯ ಮಡಪುರ ಮುತ್ತಪ್ಪ ದೇವಾಲಯದ ವಾರ್ಷಿಕೋತ್ಸವದಲ್ಲಿ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ತೀರ್ಥ ಪ್ರಸಾದ ಸ್ವೀಕರಿಸಿ ಪುನೀತರಾದರು. KODAGU CHANNEL ವರದಿ, ಚಂಪಾ ಗಗನ, ಪೊನ್ನಂಪೇಟೆ.